ಸಂವಿಧಾನ ದಿನ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನು ಮಂಡಿಸ್ತಾರೆ. ಅವತ್ತು ಅಂಗೀಕಾರ ಆಗ್ತದೆ. ಅವತ್ತು ಭಾರತ ದೇಶದ ಬ್ರಿಟಿಷರಿಂದ ಬಿಡುಗಡೆಯಾಗಿ ಇನ್ನು ಬಡವರ ಕಡೆಯಲ್ಲಿ ಸ್ವಾತಂತ್ರ್ಯ ಸಿಗ್ತದೆ ಅಂತೇಳಿ ಯೋಚನೆ ಮಾಡಿರ್ತಾರೆ. ಆದರೆ ಅಂಬೇಡ್ಕರ್ ಅವರು ಈ ದೇಶಕ್ಕೊಂದು ಸಂವಿಧಾನವನ್ನು ಕೂಡ ಕೊಟ್ಟವ್ರು, ತಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು. ಆದರೆ ಸಂವಿಧಾನ ಏನಪ್ಪ ಹೇಳ್ತದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಧರ್ಮದ ಬಡವರಿಗೆ ಕಡ್ಡಾಯ ಶಿಕ್ಷಣ ಕೊಡಬೇಕು, ಉಚಿತವಾಗಿ ಸೈಟ್ ಕೊಟ್ಟು ಮನೆ ಕೊಡಬೇಕು, ಜಾತೀಯತೆ ಹೋಗ್ಬೇಕು, ಧರ್ಮದ ಗಲಾಟೆ ನಿಲ್ಲಬೇಕು, ಪ್ರತಿಯೊಬ್ಬರಿಗೂ ಕೂಡ ಸೈಟ್ ಕೊಟ್ಟು ಮನೆ ಕಟ್ಟಿಕೊಡ್ಬೇಕು, ವಿದ್ಯಾಭ್ಯಾಸ ಕೊಟ್ಟು ಉದ್ಯೋಗ ಕೊಡಬೇಕು, ಸರ್ಕಾರಿ ಉದ್ಯೋಗ, ಎಲ್ಲ ಧರ್ಮದ ಜಾತಿ ಜನ ಸಮನಾಗಿ ಮಾಡಬೇಕು ಅಂತ ಅಂಬೇಡ್ಕರ್ ಸಂವಿಧಾನ ಮಾಡಿದ್ದಾರೆ. ಅಂಬೇಡ್ಕರ್ ಹೇಳ್ತಾರೆ, ನನ್ನ ಸಂವಿಧಾನ ಏನಾದ್ರು ಜಾರಿ ಮಾಡಿದ್ರೆ ಹತ್ತರಿಂದ ಇಪ್ಪತ್ತು ವರ್ಷ ಒಳಗಡೆ ದೇಶದಲ್ಲಿ ಬಡವ ಇರಲ್ಲ, ಶ್ರೀಮಂತ ಇರಲ್ಲ, ಮೇಲ್ಜಾತಿ ಇರಲ್ಲ, ಕೆಳಜಾತಿ ಇರಲ್ಲ, ಧರ್ಮದ ಗಲಾಟೆ ಇರಲ್ಲ, ಜಾರಿ ಮಾಡಿ ಅಂತ ನೆಹರು ಹೇಳ್ತಾರೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನೆಹರು ಹೇಳ್ತಾರೆ, ನಾನು ಹತ್ತಿಪ್ಪತ್ತು ವರ್ಷ ಬೇಡ, ನಾನು ಕಾಶ್ಮೀರದ ಪಂಡಿತರ ಮೇಲೆ ಐದು ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು, ಸಂವಿಧಾನ ಅಂಗೀಕಾರ ಆಗಿ ಎಪ್ಪತ್ತೈದು ವರ್ಷ ಆಯಿತು. ಆದರೆ ಈ ದೇಶದ ಬಡವರು ಬಡವರಾಗಿ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ. ಈ ದೇಶದಲ್ಲಿ ಸ್ವಾತಂತ್ರ್ಯ ಯಾರಿಗಪ್ಪ ಬಂದಿದೆ ಅಂದರೆ, ಈ ದೇಶದ ಮಾರ್ವಾಡಿಗಳಿಗೆ, ಈ ದೇಶದ ಕಾರ್ಖಾನೆ ಮಾಲೀಕರುಗಳಿಗೆ, ಈ ದೇಶದ ಬಂಡವಾಳಶಾಹಿಗಳಿಗೆ, ಈ ದೇಶದ ಮೇಲ್ಜಾತಿಯ ಶ್ರೀಮಂತರಿಗೆ ಬಂದದೆ ಹೊರತು ಈ ದೇಶದ ಪರಿಷ್ಠ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರು, ಅದರಲ್ಲೂ ಮತ್ತು ರೈತರು, ಕಾರ್ಮಿಕರು, ಕಟ್ಟಡ ಕಾರ್ಮಿಕರಿಗೆ ಈ ಸಂವಿಧಾನ ಜಾರಿಯಾಗಿಲ್ಲ. ಈ ಸಂವಿಧಾನ ಜಾರಿಯಾಗ್ತಕ್ಕಂಥ ಕೆಲಸಗಳನ್ನು ಈ ಕಾಂಗ್ರೆಸ್ಸು, ಬಿ ಜೆ ಪಿ ದಳಗಳು ಮಾಡ್ತಾರಂತ ನಮಗೆ ನಂಬಿಕೆ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳಿರೋ ಒಂದು ಮಾತಿದೆ, ನಿಮ್ಗಿರ್ತಕ್ಕಂಥ ಓಟನ್ನು ನೀವು ಬಳಸ್ಕೊಂಡು ಈ ದೇಶವನ್ನು, ರಾಜ್ಯವನ್ನು ಆಳಬೇಕು ಅಂತ ಹೇಳಿದ್ದಾರೆ. ಆ ಕೆಲಸವನ್ನು ಕಾಂಶಿರಾಮ್ ಅವರು ಈ ದೇಶದಲ್ಲಿ ಮಾಡಿದ್ದಾರೆ. ನಾಲ್ಕು ಸಾರಿ ಒಬ್ಬ ದಹಿಳ ದಲಿತ ಮಹಿಳೆಯನ್ನ ಉತ್ತರ ಪ್ರದೇಶಕ್ಕೆ ಸಿ ಎಂ ಮಾಡಿದ್ದಾರೆ. ಹತ್ತಾರು ಇಪ್ಪತ್ತು ಮೂವತ್ತು ನಲವತ್ತೈವತ್ತು ಎಂ ಪಿಗಳು ಗೆದ್ದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇದೆ ಬಡವರಿಗೆ. ಅದೇ ಥರ ಫ್ರೀ ಫ್ರೀ ಬಸ್ ಪಾಸು, ಅದೇ ಥರ ಎರಡು ಸಾವಿರ ರೂಪಾಯಿ ಯಜಮಾನಮ್ಮನಿಗೆ, ಗ್ರಾಜ್ಯುಯೇಷನ್ ಮಾಡಿರೋರಿಗೆ ಮೂರು ಸಾವಿರ, ಡಿಗ್ರಿ ಇದು ಡಿಪ್ಲೊಮಾ ಮಾಡೋರಿಗೆ ಒಂದೂವರೆ ಸಾವಿರ ಅಂತ ಇದ್ದಾರೆ. ಅದಕ್ಕೆ ನಮ್ಮದೇ ಒಂದು ಒತ್ತಾಯ ಏನು ಬಹುಜನ್ ಸಮಾಜ ಪಾರ್ಟಿ ಆಲ್ ಇಂಡಿಯಾ ಅಂದರೆ, ನೀವು ನಿಮ್ಮ ಸ್ಕೀಮೆಲ್ಲ ಒಂದು ಕಡೆ ಇರಲಿ, ಆದರೆ ಇಪ್ಪತ್ತೈದು ಲಕ್ಷ ಎಕರೆ ಭೂಮಿಗೆ ಬಡವರಿಗೆ ಪತ್ರ ಕೊಡಬೇಕಾಗಿದೆ. ಸುಮಾರು ತೊಂಬತ್ತರಿಂದ ಅರ್ಜಿ ಹಾಕ್ಕೊಂಬತ್ತವ್ರೆ.
ನೀವು ಕೊಟ್ಟಿಲ್ಲ. ತೊಂಬತ್ತರ ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಫಾರಂ ನಂಬರ್ ಐವತ್ತು ಕೊಟ್ಟು ಸರ್ಕಾರ ಅರ್ಜಿ ಹಾಕಿದ್ರು ಪತ್ರ ಕೊಡಲಿಲ್ಲ. ಹತ್ತು ವರ್ಷ ಬಿಟ್ಟು ಐವತ್ಮೂರು ಕೊಟ್ಟರು, ಅರ್ಜಿ ಹಾಕಿದ್ರು ಪತ್ರ ಕೊಡಲಿಲ್ಲ. ಹತ್ತು ಈಗ ಐವತ್ತೇಳು ಕೊಟ್ಟಿದ್ದಾರೆ, ಆದರೂ ಕೂಡ ಪತ್ರ ಕೊಟ್ಟಿಲ್ಲ. ಇಪ್ಪತ್ತೈದು ಲಕ್ಷ ಎಕರೆ ಭೂಮಿ ನೀವು ಪತ್ರ ಕೊಟ್ಟರೆ ಒಂದು ಕೋಟಿ ಜನ ಊಟ ಮಾಡ್ತಾರೆ. ಅದೇ ಥರ ಹತ್ತು ಲಕ್ಷ ಮನೆಗೆ ಇವತ್ತು ನೈಂಟಿ ಫೋರ್ ಸಿ ಮತ್ತು ಸಿ ಸಿ ಹಾಕೊಂಡವ್ರೆ, ಇದುವರೆಗೂ ಕೂಡ ಪತ್ರ ಕೊಟ್ಟಿಲ್ಲ. ಆ ಪತ್ರ ಕೊಟ್ಟರೆ ಸ್ವಂತ ಮನೆಗಳಾಗ್ತದೆ. ಅದೇ ಥರ ಇವತ್ತು ಮೂವತ್ತ್ಮೂರು ಸಾವಿರ ಹಳ್ಳಿನಲ್ಲಿ ಹನ್ನೊಂದು ಸಾವಿರ ಹಳ್ಳಿನಲ್ಲಿ ಇವತ್ತು ಮಶಾಣಗಳಿಲ್ಲ. ಎಸ್ ಎಸ್ ಟಿಗಳು ಮತ್ತು ಮೈನಾರಿಟಿ ಹೋದ ಜಾಗದಲ್ಲಿ ಆ ಮಶಾಣಗಳು ಕೂಡ ಪತ್ರ ಇಲ್ಲ. ಹಾಗಾಗಿ ಪ್ರತಿನಿತ್ಯ ಒಂದು ಗಂಟೆಗೆ ಒಂದು ಹತ್ತು ಜನ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತದೆ, ಹತ್ತು ಕೊಲೆಗಳಾಗ್ತದೆ, ಇಪ್ಪತ್ತು ಮನೆ ಸುಟ್ಟಾಗ್ತಾವ್ರೆ. ಇವತ್ತು ಈ ವಿಚಾರವನ್ನು ಕುರಿತಾಗ ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಹೇಳ್ತಾರೆ ಹಿಂದೂಗಳೆಲ್ಲ ಒಂದು ಅಂತಾರೆ. ಆದರೆ ಮೂವತ್ತೈದು ಕೋಟಿ ಇರೋಂಥ ಎಸ್ ಸಿ ಎಸ್ ಟಿಗಳು ಹಿಂದೂಗಳಲ್ವಾ, ನಲವತ್ತು ಕೋಟಿ ಇರ್ತಕ್ಕಂಥ ಒ ಬಿ ಸಿಗಳು ಹಿಂದೂಗಳಲ್ಲ. ಎಸ್ ಸಿ ಎಸ್ ಟಿಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ ದಬ್ಬಳಕೆನ ಯಾವತ್ತಾದರೂ ಈ ಬಿ ಜೆ ಪಿನವರು, ಈ ಆರ್ ಎಸ್ ಎಸ್ನವರು, ಈ ಬಜರಂಗ ದಳದವರು, ಶ್ರೀರಾಮ ಸೈನ್ಯರು, ಈ ಚಡ್ಡಿಗಳವ್ರು ಯಾವತ್ತನ ಮಾತಾಡೋರ? ಅವರು ಮಾತಾಡಲ್ಲ. ಆದರೆ ಅವರು ಒಳ್ಳೆಯವರಲ್ಲ, ನಾವು ಒಳ್ಳೆಯವರು ಅಂತ ಕಾಂಗ್ರೆಸ್ ಹೇಳ್ತಾರೆ. ಇವತ್ತು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರು, ತೊಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಎಸ್ ಸಿ ಎಸ್ ಟಿಗಳು, ಸುಮಾರು ಎಪ್ಪತ್ತೈದು ಪರ್ಸೆಂಟು ಈ ಕ ಹಿಂದುಳಿದ ವರ್ಗದವರು ಇವತ್ತು ಸ್ವಾತಂತ್ರ್ಯ ಏನು ಕೂಡ ಬಂದಿಲ್ಲ. ಅವರು ಇವತ್ತು ಕೂಡ ಗುಲಾಮಗಿರಿಯಲ್ಲಿ ಜಾತಿ ನೆರಳಲ್ಲಿ ಬದುಕ್ತಾ ಇದ್ದಾರೆ. ಅದರಿಂದ ನೀವು ಹತ್ತು ಕೆ ಜಿ ಕಾರ್ಯಕ್ರಮ ನಿಮ್ಮ ಜೊತೆಯಲ್ಲಿ ಇವತ್ತು ವಿದ್ಯಾಭ್ಯಾಸ ಕೊಡ್ರಿ. ಇವತ್ತು ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ. ಇವತ್ತು ಗೌರ್ಮೆಂಟು ಸ್ಕೂಲ್ಗಳಲ್ಲಿ ಬಿಲ್ಡಿಂಗ್ ಇದ್ದರೆ ಮಾಸ್ಟರ್ ಇರಲ್ಲ, ಮಾಸ್ಟರ್ ಇದ್ದರೆ ಬಿಲ್ಡಿಂಗ್ ಇರಲ್ಲ. ಆ ಮಾಸ್ಟರ್ ಬಂದ ಅಂದರೆ ಅವನು ಕೆಲವು ಸ್ಕೂಲ್ಗಳಲ್ಲಿ ಬೆಳಗ್ಗೆನೇ ಕುಡ್ಕೊಂಬರ್ತಾರೆ, ಇಲ್ಲ ಬೆಳಗ್ಗೆನೇ ಅವರು ಏನಾದ್ರು ಒನ್ಸ್ಗಿನ್ಸ್ ಹಾಕ್ಕೊಂಬರ್ತಾರೆ. ಪ್ರೈವೇಟಲ್ಲಿ ಹೋಗಿ ಬಡವ್ರಿಗೆ ಶಕ್ತಿ ಇರಲ್ಲ. ಅದರಾಗಿ ಇವತ್ತು ಎಜುಕೇಷನ್ ಕೂಡ ಒಂದು ಮಾಫಿಯಾಗಿದೆ. ಆ ಕಾರಣದಿಂದ ಇವತ್ತು ಈ ಕಾಂಗ್ರೆಸ್ಸು, ಈ ಬಿ ಜೆ ಪಿ ದಳಗಳು ಇವತ್ತು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಎರಡು ಸಾವಿರದ ಎರಡರಲ್ಲಿ ಹತ್ರ ಬುಕ್ ಇದೆ. ನಾವು ಸ್ಟಾರ್ಟ್ ಮಾಡಿದ್ದು ಎಪ್ಪತ್ತು ಅಸೆಂಬ್ಲಿಗೆ ಹೋಗಿದ್ದೀವಿ ನಾವು. ಮತ್ತೆ ಕಾಂಗ್ರೆಸ್ ಅವರು ಏನು ಮಾಡಿದ್ರು, ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಇವರೇ ಹೊರಟರು. ಈಗ ನೂರೈದು ಸಾರಿ ಸಂವಿಧಾನ ತಿದ್ದುಪಡಿ ಮಾಡೋರು ಯಾರು? ಕಾಂಗ್ರೆಸ್ನವರೇ. ಅದು ಮುಂದುವರೆದು ಸಂವಿಧಾನ ಹಾಳು ಮಾಡೋಕೆ ಹೊರಟವ್ರು ಯಾರು? ಬಿ ಜೆ ಪಿನವರು. ಇವರಿಬ್ಬರು ಬೇರೆ ಬೇರೆ ಅಲ್ಲ, ಇವರಿಬ್ಬರು ಅಣ್ಣ ತಮ್ಮದಿರೆ. ಇವ್ರನ್ನ ಮುಸಲ್ಮಾನರು ನೆಂಬಾರ್ದು, ಕ್ರಿಶ್ಚಿಯನ್ ನೆಂಬಾರ್ದು, ಎಸ್ ಸಿ ಎಸ್ ಟಿಗಳು ನೆಂಬಾರ್ದು. ಇವತ್ತು ಮುಸಲ್ಮಾನರ ಪರವಾಗಿ ನಾವಂತ ಕಾಂಗ್ರೆಸ್ ಎದೆ ತಟ್ಕೊಂಡು ಹೇಳ್ತಾರೆ. ಈ ಬಾಬ್ರಿ ಮಸೀದಿ ಪೂಜೆ ಮಾಡಕ್ ಬಿಟ್ಟಿದ್ದು ಫಸ್ಟ್ ಬಿಟ್ಟಿದ್ದು ಯಾರು? ರಾಜೀವ್ ಗಾಂಧಿ. ಒಡೆಯಕ್ ಬಿಟ್ಟಿದ್ದು ಯಾರು? ನರಸಿಂಹರಾವು. ಅದನ್ನ ಅವರಿಗೆ ರಕ್ಷಣೆ ಮಾಡಿದ್ದು, ಪ್ರೊಟೆಕ್ಷನ್ ಕೊಟ್ಟಿದ್ದಾರು ರಾಹುಲ್ ಗಾಂಧಿ. ಹಂಗಿದ್ರೆ ಇವ್ರು ಯಾರು ಪರವಾಗಿದ್ದಾರೆ ಅಂತ ನಾವು ಕನ್ಫ್ಯೂಸಲ್ಲಿ ಇದ್ದೀವಿ. ಅದರಿಂದ ಮುಂದಿನ ದಿನದಲ್ಲಿ ಅಂಬೇಡ್ಕರ್ ಏನಪ್ಪ ಹೇಳಿದ್ದಾರೆ ಅಂದ್ರೆ, ನನ್ನ ಸಂವಿಧಾನ ಉಳಿಬೇಕಾದ್ರೆ, ಸಂವಿಧಾನ ರಕ್ಷಣೆ ಮಾಡ್ಬೇಕಾದ್ರೆ, ಜಾರಿ ಆಗ್ಬೇಕಾದ್ರೆ ಈ ಬಹುಜನರು ನೀವಲ್ಲ, ಉಪಜಾತಿಗಳು ಮಾಡ್ಕೊಂಡು ನೀವಲ್ಲ, ಈಗಿರೋ ಎಸ್ ಸಿ ಎಸ್ ಟಿಗಳು, ಈಗಿರೋ ಒ ಬಿ ಸಿಗಳು, ಈಗಿರೋ ಮೈನಾರಿಟೀಸು, ರೈತರು ಒಳಗೊಂಡಂಗೆ ನೀವು ಈ ದೇಶ ರಾಜ್ಯವನ್ನು ಆಳ್ಬೇಕಂತ ಅಂಬೇಡ್ಕರ್ ಬರೆದಿಟ್ಟವ್ರೆ, ಸಾವಿರ ಸಾರಿ ಹೇಳಿದ್ದಾರೆ, ಅದು ಹೇಳ್ಕೊಂಡೆ ಸತ್ತಿದ್ದಾರೆ. ಆ ಕೆಲಸವನ್ನ All India Bahujan Samaj Party ಕರ್ನಾಟಕದಲ್ಲಿ ಮಾಡ್ತಾ ಇದೆ. ನಮ್ಮ ಜೊತೆಗೆ ಈಗಾಗಲೇ ರೈತ ಸಂಘ, ಈ ಸಿ ಎಂ ಇಬ್ರಾಹಿಮು, ಕನ್ನಡ ಪರ ಸಂಘಟನೆಯ ನಾರಾಯಣಗೌಡರ ಟೀಮು, ಅದೇ ಥರ ಎರಡು R P I, D S S ಎಲ್ಲ ಬರ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ಗೆ B J P, B J P alternative ಅಲ್ಲ. ಈ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಬಿ ಜೆ ಪಿ ಕಳ್ಳರು ನಲವತ್ತು ಪರ್ಸೆಂಟ್ ತಗೊಂಡ್ರು ಅಂತ, ಅವ್ರು ಹೇಳ್ತಾರೆ ಮೂಡದಲ್ಲಿ ತಿಂದವ್ರೆ ಅಂತ, ಅವ್ರು ಹೇಳ್ತಾರೆ ವಾಕ್ ಹೆಸರಲ್ಲಿ ಪೂರ್ಣ ಹೊಡೆದವ್ರೆ ಅಂತ.
ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಸಾವಿರ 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 ಕೋಟಿ, ಸಾವಿರ ಸಾವಿರ ಎಕರೆ ಜಮೀನು ಅಂತ ಹೇಳ್ತಾರೆ ಹೊರತು ಬೆಳಗ್ಗೆ ಎದ್ರೆ ಯಾವುದೇ ಒಂದು S C S T programme, Hindu ವರ್ಗದ ಪ್ರೋಗ್ರಾಮು, ಮುಸಲ್ಮಾನರ ಪ್ರೋಗ್ರಾಮು, ಹೆಣ್ಣುಮಕ್ಕಳ ಪ್ರೋಗ್ರಾಮು, ಇವರು ಏನದು ನಿರುದ್ಯೋಗದ ಪ್ರೋಗ್ರಾಮು, ಬೆಳಗ್ಗೆ ಬೆಲೆ ಏರಿಕೆ ಆಗಿರೋ ಪ್ರೋಗ್ರಾಮು, ಇವ್ಯಾವೂ ಕೂಡ ಕಾಣ್ತಾ ಇಲ್ಲ. ಅದೇ ಥರ ಇವತ್ತು ಮೀಡಿಯಾ ಕೂಡ ಅದು ಒಂದು ರೀತಿ ದೊಡ್ಡ ದೊಡ್ಡ ಮೀಡಿಯಾಗಳೆಲ್ಲ ದೊಡ್ಡ ಮಾಫಿಯಾ ಆಗ್ಬಿಟ್ಟಿದೆ. ಲೈಟೆಸ್ಟ್ ಪೊಸಿಷನ್ ಇವತ್ತು ದೇಶ ನಡೀತದೆ four M L A, money mafia media Modi, money mafia media Modi. ಅಲ್ಲಂತ ಎಲ್ಲ ಮೀಡಿಯಾಗ ನಾನು ಹೇಳಲ್ಲ, ದೊಡ್ಡ ದೊಡ್ಡ ಮೀಡಿಯಾಗಳೆಲ್ಲ ಇವತ್ತು ಶ್ರೀಮಂತರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಮಧ್ಯಮ ವರ್ಗದ ಮೀಡಿಯಾ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಇವತ್ತು ಅಷ್ಟಷ್ಟು ತೋರಿಸ್ತಾರೆ. ಆ ವಾಟ್ಸಪ್, ಫೇಸ್ಬುಕ್ಗಳನ್ನು ಯೂಸ್ ಮಾಡ್ಕೊಂಡು ನಮ್ಮ ಜನ ಕಮ್ಯುನಿಕೇಟ್ ಹಂಗೆ ಮಾಡಬೇಕು ಅಂತ ಹೇಳಿ ಇವತ್ತೇನು ಸಂವಿಧಾನ ಅರ್ಪಣೆಯಾಗಿ ಇವತ್ತು ಎಪ್ಪತ್ತೈದು ವರ್ಷ ಆಗಿದೆ. ಅದಕ್ಕೆ ನಾಡಿನ ಕರ್ನಾಟಕದ, ಬೆಂಗಳೂರಿನ ರಾಷ್ಟ್ರ ರಾಷ್ಟ್ರದ ಬಹುಜನರಿಗೆ ನಾನಿವತ್ತು ಆರ್ಥಿಕ ಶುಭಾಶಯನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನು ಬೇರೆ ಪ್ರೋಗ್ರಾಮ್ ಹೊರಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾಂಶಿರಾಮ್, ಜೈ ಪ್ರೊಫೆಸರ್ ಕೃಷ್ಣಪ್ಪ, ಜೈ ಸಂವಿಧಾನ.
ಸಂವಿಧಾನ ಅರಿವು ಕಾರ್ಯಕ್ರಮ ಅಂದರೆ ಯಾರಿಗೂ ಸಂವಿಧಾನ ಅಂದರೆ ಒಂದು ಸಮುದಾಯಕ್ಕೆ ಮೀಸಲಾಗೈತೆ ಅಂತ ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿಗೆ ಮಾಡೋರೆ, ಈ ಥರ ಸಂವಿಧಾನ ನಮ್ಗೆ ಅನ್ವಯಿಸೋದಿಲ್ಲ ಅಂತಾರೆ. ಇಲ್ಲಿ ಎಲ್ಲ ವರ್ಗದವ್ರು ಕೂತವ್ರೆ, ಎಲ್ಲ ವರ್ಗದವರು ನೋಡಿ ಸಂವಿಧಾನ ಬರೆದಂಥದ್ದು ಎಷ್ಟು ಜಾತೀತಿಗಳಿದೆ, ಅವ್ರ ಕಸುಬುಗಳಿದೆ. ಇವಾಗ ಹೇಳದಂಥ ಮಾರಸ್ವಾಮಿ ಮುನಿಯಪ್ಪಣ್ಣವ್ರು ಹೇಳ್ತಾ ಇದ್ರು, ಈ ಥರ ಸಂವಿಧಾನ ಒಬ್ಬರು ಬರೆದಿಲ್ಲ, ಎಲ್ಲರಿಗೂ ಬರೆದೈತೆ. ನ್ಯಾಯಾಂಗ, ಕಾರ್ಯಾಂಗ ಮತ್ತು ಈ ಥರ ನಡೀತದೆ. ಈ ಸಭೆ ಸಂವಿಧಾನದಲ್ಲಿ ಅಳವಡಿಸ್ತದೆ. ಏನು ವಿಷಯ ಅಂದರೆ ಇಲ್ಲಿ ಸಂವಿಧಾನ ಅಂದರೆ ಏನೋ ಬಿಡಪ್ಪ, ಅವ್ರೇನೋ ಮಾಡ್ಕೊಂತಾರೆ, ಅಂಬೇಡ್ಕರ್ ಮಾಡ್ಕೊಂತಾರೆ, ಎಸ್ ಸಿ ಎಸ್ ಟಿನ ಅವ್ರಿಗೆ ಲೋನ್ಗಳೆಲ್ಲ ಕೊಡ್ತಾರೆ, ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂತ ಇಲ್ಲಿ ಕೆಲವೊಬ್ರಿಗೂ ಗೊತ್ತಾಗಿಲ್ಲ. ಏ ಅಂಬೇಡ್ಕರು ಏನು ಸಂವಿಧಾನ ಭಾರತ ದೇಶಕ್ಕೆ ಇಡೀ ಜಾತೀಯವಾಗಿ ಒಂದು ಸಂವಿಧಾನ ಬರೆದವ್ರೆ, ಎಲ್ಲರೂ ಸಮಾನತೆ ಆಗಲಿ, ಕಾರ್ಖಾನೆಗಳು ಆಗಲಿ, ಹೆಚ್ಚಾಗಿ ರಾಜಕೀಯದಲ್ಲಿ ಬೆಳಕಲ್ಲಿ ಒಳ್ಳೆ ಇದು ಮಾಡಲಿ ಅಂತ ಇದು ಮಾಡ್ತಾವ್ರೆ ಅಂತ ಭಾವಿಸ್ತಾರೆ. ಅದ್ರ ವಿಷಯದಲ್ಲಿ ಏನು ಸಂವಿಧಾನ ಪುಸ್ತಕಗಳನ್ನು ಸ್ವಲ್ಪ ಹೋದ ಟೈಮಲ್ಲಿ ನಾವು ಕೊಟ್ರಿ, ಮನೆ ಮನೆಗೂ ಇದು ಮಾಡಿದ್ರಿ. ಇವಾಗ ಸ್ವಲ್ಪ ಎಚ್ಚೆತ್ತಿಗೆ ಕೊಂಡು ಅವರೇ ಏ ಪರವಾಗಿಲ್ಲಪ್ಪ ಅಂಬೇಡ್ಕರ್ ನಮಗೂ ಬರ್ದವರ, ನಮಗೂ ಇದು ಮಾಡೋರ ಅಂತ ಹೇಳ್ತಾರೆ. ಅದ್ರ ವಿಷಯದಲ್ಲಿ ಇದೊಂದು ಸಂವಿಧಾನದ ಒಂದು ಕೂಗು, ಅರಿವು ಕಾರ್ಯಕ್ರಮ. ದೊಡ್ಡವ್ರು ಯಾರಂತ ಈ ಕಲ್ತಂತ ಇದ್ದು ಮಾರಸ್ವಾಮಿ ಮುನಿಯಪ್ಪನವರು, ಎಲ್ಲ ಹನುಮಂತಯ್ಯನವರು ಅವರು ಬಂದು ವೇದಿಕೆ ಮೇಲೆ ಪ ಮಾತಾಡಿದಾಗ ಜನಗಳು ಸ್ವಲ್ಪ ಎಚ್ಚರಿಕೆ ಆಗ್ತದೆ. ಹೌದು, ನಮಗೂ ಅನ್ವಯಿಸ್ತದೆ, ನಾವು ಇನ್ನೂ ಬೆಳಿಬೇಕು, ನಾವು ಇನ್ನು ಇನ್ನೂ ಈ ಥರ ಇದ್ದಾಗ ಯಾಕ ಗುಲಾಮ್ಗಿರಿಗೆ ಯಾಕೆ ಹೋಗ್ಬೇಕು ಅಂದ್ಬಿಟ್ಟು ಬೇರೆ ಎಲ್ಲರಿಗೂ ಅನ್ವಯಿಸ್ತದೆ ಅಂಥೇಳಿ ಈ ಒಂದು ಅರಿವು ಕಾರ್ಯಕ್ರಮವನ್ನು ಜಾಗೃತಿ ಮೂಡಿಸೋಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸರ್, ಈ ಅರಿವಿನ ಜೊತೆಗೆ ಸಮಾಜ ಯಾವತ್ತೂ ಇದ್ರೂ ಜನನಾಯಕರಾಗಿ ಜನಕ್ಕೆ ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಲುಪಿದಾಗ ಮಾತ್ರ ಇದು ಉದ್ಧಾರ ಆಗಕ್ಕೆ ಸಾಧ್ಯ. ಇಲ್ಲ ಇನ್ನೊಬ್ರು ಜುಲಮ್ ಸ್ಥಿತಿನಲ್ಲೇ ಬೇರೆಯವ್ರು ಹೇಳಿದ್ನೇ ಕೇಳ್ಕೊಂಡು ಮಾಡ್ತಾ ಕುತ್ಕೊಂಡ್ರೆ ಯಾವ
ಖಂಡಿತ. ಇವಾಗ ಇವಾಗ ಈಗಲೂ ಅದೇ ಥರ. ಇವಾಗ ನಾವು ಒಂದು ಹೇಳಿರ್ತೀರಿ, ಎಚ್ಚರಿಕೆಯಿಂದಿರ್ರಿ, ಇದು ಮಾಡಿರ್ರಿ, ಆ ಟೈಮು ಆ ಟೈಮ್ಗೆ ಏನಂದರೆ ಅಕ್ಕಿ ಕೊಡೋದಂಥದ್ದು ಅಲ್ಲೇನೋ ಕೊಡ್ತಾರೆ, ಅಲ್ಲೇನೋ ಕೊಡ್ತಾರೆ, ಅಲ್ಲೇ ಅದು ಹೋತ ಭಿಕ್ಷೆ ಬಿಡ್ತಾರೆ. ಆ ಭಿಕ್ಷೆ ಬೇಡದೆ ಬಿಡಬೇಕು. ಆಮೇಲೆ ದೇವಸ್ಥಾನ ದೇವಸ್ಥಾನ ದೇವರು ಎಲ್ಲಿ ಪೂಜಿಸ್ಬೇಕು ಅಲ್ಲಿ ಪೂಜಿಸ್ಬೇಕು. ಇಪ್ಪತ್ನಾಲ್ಕು ಗಂಟೆ ಟೈಮು ಯಾರೋ ವ್ಯಾಪಾರ ಮಾಡ್ಕೊಂತ ಅಲ್ಲಿ ಕೂತಿರ್ತಾನೆ ಒಬ್ಬ ಪೂಜಾರಿ, ಅವನಿಗೋಸ್ಕರ ವ್ಯಾಪಾರ ಕೂತಿರ್ತಾರೆ, ಅದು ಇದು ಮಾಡ್ತಾ ಇರ್ತಾರೆ. ಅದನ್ನು ನಮ್ಮ ಧಿಕ್ಕಾರ ಇರ್ತದೆ. ಯಾಕಂದರೆ ಒಳ್ಳೆ ಜನ, ಒಳ್ಳೆ ಇದು, ಅವ್ರ ಭವಿಷ್ಯಗಳು, ಅವ್ರ ಮಕ್ಕಳ ಭವಿಷ್ಯಗಳು, ಸ್ಕೂಲ್ ಫೀಸ್ ಏನು, ಓದೋದೇನು, ಟ್ಯೂಷನ್ ಏನು, ಊಟ ಏನು, ಅದು ಬಿ ಚಿಂತನೆ ಮಾಡಬೇಕು ಹೊರತು ಮನೆಗಳ ಮನೆತನ ಬೇರೆ ಇದರಲ್ಲಿ ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಇದು ಮಾಡಬಾರ್ದು. ಸಾಲ ವಾಲ ಮಾಡ್ಕೊಂಡು ಅಲ್ಲಿ ಹೋಗಿ ಬರ್ತೀನಿ, ಆ ಊರಿಗೆ ಹೋಗಿ ಬರ್ತೀನಿ, ಈ ಊರಿಗೆ ಕೊಡ್ಬೇಕು ಅಂತ ಹೋಗ್ಬಾರ್ದು. ಏನಂದರೆ ಮುಂದಿನ ಭವಿಷ್ಯಗಳು ಮಕ್ಳ ಕೈಗಿದೆ ನೋಡಿ. ಅವ್ರು ಏನನ್ನ ಪೂಜೆ ಮಾಡ್ತಾರೇನೋ ಇಪ್ಪತ್ನಾಲ್ಕು ಗಂಟೆ ಜಯನಗರ, ರಾ ಸದಾಶಿವನಗರ ಪೂಜೆನೇ ಮಾಡೋಕ್ಕಿಲ್ಲ. ಅವ್ರಿಗೆ ಓದು ಓದು ಬಗ್ಗೆ ಚಿಂತನೆ ಮಾಡ್ತಾರೆ. ಅವ್ರ ಡೆವಲಪ್ಮೆಂಟು, ನಾವು ಫಾರಿನಲ್ಲಿ ಎತ್ತರಾಗಿ ಬೆಳೆಯೋಣ, ಫಾರಿನ್ಗೆ ಹೋಗೋಣ, ಎಲ್ಲನ ಒಂದು ಕಡೆ ಎತ್ತರಾಗಿ ಬೆಳೆದು ಈ ಸಮಾಜಕ್ಕೆ ಒಳ್ಳೆತನ ಬ ಇದು ಮಾಡೋಣ ಅಂತ ಹೋಗ್ತಾರೆ ಕೆಲವೊಬ್ಬರು. ಆ ಥರ ಬಯಸ್ಬೇಕು ನಮ್ಮವರು. ಈ ಸ್ಲಮ್ಗಳಾಗಿದ್ದೀರಿ, ನಾವು ಇದು ಇದ್ರಾಗಿದ್ದೀರಿ ಅಂತ ಇದಾಗಬಾರ್ದು.
ಈಗ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ನಿಮ್ಗೆ ಒಪ್ಪಿಗೆ ಆಗಿದೆಯಾ ಸರ್? ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು.
ಅವ್ರು ಏನು ಗೊತ್ತಾ, ಸಂವಿಧಾನ ಅಂದರೆ ಒಂದು ವೋಟ್ ಬ್ಯಾಂಕ್ ಕ್ಯಾಚಪ್ ಮಾಡ್ತಾರೆ. ಯಾವುದಾದ್ರೆ ಮೋದಿ ಇರ್ಬೋದಾಗಲಿ, ಈ ಥರ ಸಿದ್ದರಾಮಯ್ಯ ಇರ್ಬೋದಾಗಲಿ, ಅವರೊಂಥರ ಏಜೆಂಟ್ಗಳ ಥರ ಕೆಲಸ ಮಾಡ್ತಾರೆ. ಯಾಕಂದರೆ ಅವ್ರ ಗುರುಗಳು ಬೇರೆಯವ್ರ ತಲೆ ಬುಡ ಬೇರೆ ಕಡೆ ಇರ್ತದೆ, ಇವರು ಅವ್ರು ಹೇಳ್ದಂಗೆ ಕುಣಿತಾರೆ ಅಷ್ಟೇ. ಬೇರೆ
ಈಗ ಸಂವಿಧಾನದ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಲ್ಲ?
ಸಂವಿಧಾನ ಬಗ್ಗೆ ಇನ್ನೂ ಹೆಚ್ಚಾಗಿ ಎತ್ತರಾಗಿ ಬೆಳಿಬೇಕು ನಮ್ಮ ಜನ. ಒಂದು ಈ ಶಿಕ್ಷಣದ ಬಗ್ಗೆ ಹೆಚ್ಚಾಗಿ ಒತ್ತು ಒತ್ತು ಕೊಟ್ಕೊಂಡು ಬರ್ಬೇಕನ್ನೋದು ನಮ್ಮಿದು. ಎಲ್ಲರೂ ಬೆಳೀಲಿ ಅಂತ ಆಶಿಸ್ತೀರಿ. ಈ ಜಾಗೃತಿ ಮೂಡಿಸ್ತಾ ಇದ್ದೀರಿ. ನಮಸ್ಕಾರ.
ಓಕೆ.